ದೇವ್ರೇ, ಇವತ್ತಾದರೂ ಮಳೆ ಬಂತಲ್ಲವ. ರಣ ರಣ ಬಿಸಿಲು, ಈ ಬಿಸಿಲು ನಡುವೆ ಒಂದು ಮಳೆ ಅಂತ ಬಂತಲ್ಲ, ದೇಹಕ್ಕೆ ಏನೋ ಒಂಥರ ನೆಮ್ಮದಿ. ಅಪ್ಪಪ್ಪಪ್ಪ, ಈ ಶೆಕೆಗೆ ಸಾಕಾಗೋಗಿತ್ತು ನನ್ನ ದೇಹ. ನಮ್ಮದು ಅಂತಲ್ಲ, ಇಡೀ ಜಗತ್ತೇ ಬಿಸಿಲಿಗೆ ಎಷ್ಟೋ ಜನ ಯಾವುದ್ಯಾವುದೋ ದೇಶದಲ್ಲಿ ಸತ್ತೋಗಿದ್ದಾರಂತೆ. ಏನು ಮಾಡೋಕ್ಕಾಗುತ್ತೆ? ಈ ಮಳೆ ಬಂದ್ರೇ ಅಪ್ಪ ಭೂಮಿ ತಂಪು, ಇಲ್ಲ ಅಂದರೆ ಅಯ್ಯೋ ನಾವು ಇರೋಕ್ಕಲ್ಲ. ನೀರೇ ಪ್ರಪಂಚ, ನೀರು ಇಲ್ಲ ಅಂದರೆ ಜಗತ್ತೇ ಇಲ್ಲ.
Thanks ಅಮ್ಮ, ನೀನು ಹರಕೆ ಕಟ್ಟು ದೇವರಿಗೆ ಹರಕೆ ಕಟ್ಕೊಂಡಿದ್ದು ತುಂಬ ಒಳ್ಳೆಯದಾಯಿತು. ನಾನು ಬೇರೆ ದೇಶದಾಗೆಲ್ಲ ಸತ್ತೋಗ್ಬಿಟ್ಟು ಬಿಸಿಲಿನ ವಾತಾವರಣಕ್ಕೆ ಸತ್ತೋಗಿದ್ದು ನೋಡಿ ನಾನು ತುಂಬ ಭಯ ಪಟ್ಬಿಟ್ಟಿದ್ದೆ ಕಣೆ. ಏನು ಮಾಡೋದು ಈ ಅಪ್ಪ, ನಾವು ಅವರಂತೆ ಎಲ್ಲಿ ಸತ್ತೋಗ್ಬಿಡ್ತೀವೋ ಅಂತ ಅಂದ್ಕೊಂಡಿದ್ದೆ. ಏನೋ ನೀನು ದೇವ್ರ ದುಗ್ಗಮ್ಮಗೆ ದೀಡ್ ನಮಸ್ಕಾರ ಹಾಕ್ತೀನಿ, ಮಾರಮ್ಮಗೂ ಬೇಡ್ಕೊಂಡಿದೀಯ, ಏನೋ ದೇವರು ಕೈ ಬಿಡಲಿಲ್ಲ, ನಮ್ಮದವ್ರಿಗೆ ಕೈ ಬಿಡಲಿಲ್ಲ ಅಂತೂ ನಮಗೆ ಒಳ್ಳೆಯದೇ ಆಯಿತು. ಮಳೆ ಕೊಟ್ಟಪ್ಪ ದೇವರೇ.
ಹೌದೇನೆ ಅಕ್ಕ?
ಹ್ಞೂ, ನೀನು ಮಳೆ ಬಂದರೆ ದೇವರಿಗೆ ದೀಡ್ ನಮಸ್ಕಾರ ಹಾಕ್ತೀನಿ ಅಂತ ಹರಕೆ ಕಟ್ಟಿದ್ದಕ್ಕೂ ತಾಯಿ ಮಾರಮ್ಮ ದುಗ್ಗಮ್ಮ ಕಣ್ ತೆರೆದ್ರು ಅಂತ ಕಾಣಿಸುತ್ತೆ.
ಏನಾದರೂ ಹೇಳಿದೇನೆ?
ಇಲ್ಲ ಕಣೆ, ನಾನೇನು ಹೇಳಿಲ್ಲ.
ಯಾರೋ ನಗ್ತಂಗಾಯ್ತು ಕಣೆ. ಇಲ್ಲ ಕಣೆ, ನೀನೇನೋ ಹೇಳ್ದೆ, ಆದರೂ ಇಲ್ಲ ಅಂತ ತಮಾಷೆ ಮಾಡ್ತೀಯಾ?
ಇಲ್ಲ ಕಣೆ, ನಾನು ಪ್ರಾಮಿಸ್ ಹೇಳ್ತೀನಿ, ನಾನೇನು ತಮಾಷೆನೂ ಮಾಡಿಲ್ಲ ನಿನ್ನ ಹತ್ರಕ್ಕೆ. ನಾನು ಸೀರಿಯಸ್ಸಾಗಿ ಮಾತಾಡ್ತಾ ಇದ್ದೀನಲ್ವ ಆವಾಗಲಿಂದನೂ.
ಏ ಹುಡುಗರ, ನಾನು ಮೋಡ ಮಾತಾಡ್ತಾ ಇರೋದು.
ಹಾಂ, ಮೋಡನಾ?
ನೀವು ಇಷ್ಟು ಮಳೆ ಬರಲಿಲ್ಲ ಅಂತ ಇಷ್ಟು ಪೇಚಾಡೋಕ್ಕಿಂತ ನಾಲ್ಕು ಮರಗಿಡಗಳನ್ನ ಭೂಮಿಯಲ್ಲಿ ನೆಟ್ಟರೆ ಅದು ಮರಗಳು ಮಳೆಯನ್ನು ಕರೀತಾವಲ್ವಾ, ನಾವು ಬಂದೇ ಬರ್ತೀವಿ. ನೀವು ಇಷ್ಟೆಲ್ಲ ದೇವರಿಗೆ ಹರಕೆ ಮಾಡ್ಕೊಳಕ್ಕಿಂತ ಅದೇ ಒಂದು ಪ್ರಕೃತಿನ ಉಳಿಸಿದ್ರೆ ನಿಮಗೂ ತಾನೇ ಅದರಿಂದ ಲಾಭ ಇದೆ.
ಅದು ಕರೆಯನ್ನೇ. ನಾವು ಪ್ರಕೃತಿನ ತುಂಬ ಹಾಳು ಮಾಡಿಬಿಟ್ಟಿದ್ದೀವಿ. ಪರಿಸರನ ಉಳಿಸ್ಬೇಕು. ಪರಿಸರ ಉಳಿದ್ರೆ ನಾವೆಲ್ಲರೂ ಉಳಿತೀವಿ ಅಂತ ನಾವು ಎಂದೋ ಮರ್ತು ಬಿಟ್ಟಿದ್ದೀವಿ. ನಿಜ, ಈ ಮೋಡ ಇವತ್ತು ಹೇಳ್ತಾ ಇರೋ ಮಾತು ಸತ್ಯವಾದ ಮಾತು. ಪರಿಸರ ರಕ್ಷಣೆಯೇ ನಮ್ಮೆಲ್ಲರ ಹೊಣೆ.